ಪರಿಶುದ್ಧ ಸ್ಥಾನದಲ್ಲಿ ವಾಸ ಮಾಡುವಂಥ ನಮ್ಮ ಸರ್ವಶಕ್ತನಾದ ದೇವ ಕರ್ತನೆ, 5 ದಿನಗಳ ಹಿಂದಿನಿಂದಲೂ ಸ್ವಾಮಿ ನಾವು ಯುಗಗಳ ಸಮಾಪ್ತಿ ಎಂದರೇನು ಅನ್ನುವಂಥ ವಿಷಯವನ್ನು ಕೇಳುತ್ತಾ ಕೇಳುತ್ತಾ ಇವತ್ತು 6ನೇ ಭಾಗಕ್ಕೆ ಬಂದಿದ್ವಿ. ಸ್ವಾಮಿ, ಈ ಒಂದು ಸಮಯದಲ್ಲಿಯೂ ಕೂಡ ಈ ಯುಗಗಳ ಸಮಾಪ್ತಿ ಎಂದರೇನು ಅನ್ನುವಂಥ ವಿಷಯವನ್ನು ನಿಮ್ಮ ಕೃಪೆಯಿಂದ ಪರಿಶುದ್ಧಾತ್ಮನ ಸಹಾಯದಿಂದ ನಮ್ಮೆಲ್ಲರಿಗೂ ಕಲಿಸಿಕೊಡ್ರಿ ಎಂದು ನಮ್ಮ ಪ್ರಭು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುವೇನು ತಂದೆಯೇ, ಆಮೇನ್. ಪ್ರೀತಿಯ ನನ್ನ ಸಹೋದರ ಸಹೋದರಿಯರೇ, ದಯಮಾಡಿ ಎಲ್ಲರೂ ನಿಶ್ಶಬ್ದವಾಗಿರಬೇಕು, ಯಾರೂ ಮಾತಾಡಬಾರದು. ಯಾಕಂತಂದರೆ ದೇವರ ವಾಕ್ಯವನ್ನು ಕೇಳುವಾಗ ಎಲ್ಲರೂ ನಿಶ್ಶಬ್ದವಾದ ರೀತಿಯಲ್ಲಿದ್ದ ನಂತರ ಅವರ ಹೃದಯದೊಳಗೆ ದೇವರ ವಾಕ್ಯವು ಪ್ರವೇಶವಾಗುವುದಕ್ಕೆ ಸಾಧ್ಯವಾಗುವುದೇ ಹೊರತು, ಒಂದು ವೇಳೆ ನಾವು ಮಾತಾಡುತ್ತಾ ಇದ್ದರೆ, ನಾವು ನಿರ್ಲಕ್ಷ್ಯ ಮಾಡಿ ಒಂದು ವೇಳೆ ನಮ್ಮ ನಮ್ಮ ಕಾರ್ಯಗಳಲ್ಲಿ ನಾವು ನಿಮಗ್ನನಾದರೆ ಮಾತ್ರ ದೇವರ ವಾಕ್ಯವು ಅರ್ಥವಾಗುವುದಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದು ವಿಷಯವನ್ನು ಇವತ್ತು ನಾವು ಗಮನಿಸಬೇಕು. ಪ್ರಿಯರೇ, ಇವತ್ತು ನಾವು ಮಾತನಾಡಿಕೊಳ್ಳುವಂಥ ವಿಷಯವೇನಂತಂದರೆ ಯುಗಗಳ ಸಮಾಪ್ತಿ ಎಂದರೇನು ಅನ್ನುವಂಥ ವಿಷಯವನ್ನು ಮಾತನಾಡುತ್ತಾ ಸುಮಾರು ನಾವು 6ನೇ ಭಾಗಕ್ಕೆ ಕಾಲಿಡಲು ದೇವರು ನಮಗೆ ಸಹಾಯವನ್ನು ಮಾಡಿರುವನು. ಪ್ರಿಯರೇ, ಯುಗಗಳ ಸಮಾಪ್ತಿ ಎಂದರೇನು? ಪ್ರಿಯರೇ, ಮತ್ತಾಯನವರ ಸುವಾರ್ತೆ 24ನೇ ಅಧ್ಯಾಯ 1ನೇ ವಚನದಲ್ಲಿ ಶಿಷ್ಯರು ಕೇಳಿದರು, ಏನಂತೇಳಿ? ನೀನು ಪ್ರತ್ಯಕ್ಷನಾಗುವುದಕ್ಕೂ ಯುಗದಿ ಸಮಾಪ್ತಿಗೂ ಸೂಚನೆ ಏನು ಅಂದಾಗ, ಈ ಭೂಮಿ ಮೇಲಿರುವಂಥ ಅನೇಕ ಮಂದಿ ಮಾತಾಡಿದ್ರು, ಯುಗ ಸಮಾಪ್ತಿ ಯುಗ ಸಮಾಪ್ತಿ ಅಂತಂದ್ರೆ ಯೇಸು ಕ್ರಿಸ್ತನು ಎರಡನೇ ಬರೋಣದ ವಿಷಯವಾಗಿ ಮಾತನಾಡಿರುವನು. ಯುಗ ಸಮಾಪ್ತಿ ಆಗಿ ಹೋಯಿತು, ಯುಗ ಸಮಾಪ್ತಿ ಅನ್ನುವಂಥದ್ದು ಸಮೀಪದಲ್ಲಿದೆ ಅನ್ನುವಂಥ ವಿಷಯವನ್ನು ಬಹಳಷ್ಟು ಮಂದಿ ಮಾತಾಡಿದರು. ಆದ ಕಾರಣ ಇವತ್ತು ನಾವು ಯುಗ ಸಮಾಪ್ತಿ ಎಂದರೇನು ಅಥವಾ ಯುಗಗಳ ಸಮಾಪ್ತಿ ಎಂದರೇನು ಅನ್ನುವಂಥ ವಿಷಯವನ್ನ ಸಂಪೂರ್ಣವಾಗಿ ಕೇಳಿದ ನಂತರ ಮತ್ತಾಯನವರ ಸುವಾರ್ತೆಯಲ್ಲಿ ಶಿಷ್ಯರು ನೀನು ಪ್ರತ್ಯಕ್ಷನಾಗುವುದಕ್ಕೂ ಯುಗದಿ ಸಮಾಪ್ತಿಗೂ ಸೂಚನೆ ಏನು ಅನ್ನುವಂಥ ವಿಷಯವನ್ನ ಮಾತನಾಡಿಕೊಳ್ಳುವುದಕ್ಕೆ ಅವಕಾಶವಾಗುವುದು ಅಂತೇಳಿ ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 26ನೇ ವಚನದಲ್ಲಿರುವಂಥ ಯುಗಗಳ ಸಮಾಪ್ತಿಯಲ್ಲೇ ಯೇಸು ಕ್ರಿಸ್ತನು ತನ್ನನ್ನು ಪ್ರತ್ಯಕ್ಷಪಡಿಸಿಕೊಂಡನು ಎಂದು ಬರೆಯಲ್ಪಟ್ಟ ಮಾತನ್ನು ನಾವು ಆಲೋಚನೆ ಮಾಡಿ ಪುನಃ ಈ ಒಂದು ವಚನಗಳ ಅರ್ಥವನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಅವಕಾಶವಾಗುವುದು ಅನ್ನುವಂಥ ಆಲೋಚನೆಯಲ್ಲಿ ನಾವು ಮುಂದಕ್ಕೆ ಸಾಗ್ತಿದ್ವಿ.
ಗಲಾತ್ಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 4ನೇ ವಚನದಲ್ಲಿ ಈ ದುಷ್ಟ ಯುಗದೊಳಗಿಂದ ನಮ್ಮನ್ನು ಬಿಡಿಸಿದನು ಅಂತೇಳಿ ಭಕ್ತನಾಗಿರುವಂಥ ಪೌಲನವರು ಮಾತಾಡಿದರು. ಈ ದುಷ್ಟ ಯುಗ ಅಂದ್ರೆ ಏನು ಅನ್ನುವಂಥ ವಿಷಯವನ್ನು ಕೂಡ ನಾವು ತಿಳ್ಕೊಳ್ಬೇಕು. ಅನಂತರ ಕೊರಿಂಥಿಯವರಿಗೆ ಬರೆದ ಪತ್ರಿಕೆ, ಕೊರಿಂಥಿಯವರಿಗೆ ಬರೆದ ಮೊದಲನೇ ಪತ್ರಿಕೆ 10ನೇ ಅಧ್ಯಾಯ 11ನೇ ವಚನದಲ್ಲಿ ಯುಗಾಂತ್ಯಕ್ಕೆ ಬಂದಿರುವ ನಮಗೆ ಬುದ್ಧಿವಾದಗಳಾಗಿ ಬರೆಯಲ್ಪಟ್ಟಿವೆ ಎಂದು ಭಕ್ತನಾಗಿರುವಂತಹ ಪೌಲನವರು ಮಾತಾಡಿದರು. ಈ ಯುಗಾಂತ್ಯಕ್ಕೆ ಬಂದಿರುವ ನಮಗೆ ಅಂದ್ರೆ ಅದರ ವಿಷಯವಾಗಿ ಏನು ಅದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಅದರಂತೆ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 26ನೇ ವಚನದಲ್ಲಿ ಯುಗ ಯುಗಗಳಿಂದಲೂ ತಲತಲಾಂತರಗಳಿಂದಲೂ ಮರೆಯಾಗಿರುವ ಮರ್ಮವನ್ನ ಈಗಿನ ಕಾಲದಲ್ಲಿರುವ ದೇವ ಜನರಿಗೆ ತಿಳಿಸಲ್ಪಟ್ಟಿದೆ ಅನ್ನುವಂಥ ವಿಷಯವನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆದ ಕಾರಣ ಈ ಎಲ್ಲ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಅಂತಂದ್ರೆ ಮುಖ್ಯವಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 26ನೇ ವಚನದಲ್ಲಿರುವಂಥ ಯುಗಗಳು ಅಂದ್ರೆ ಏನು ಅನ್ನುವಂಥ ವಿಷಯವನ್ನು ನಾವು ಮಾತನಾಡಿ ಅವುಗಳನ್ನು ತಿಳ್ಕೊಳ್ಬೇಕು ಎನ್ನುವಂಥ ಆಲೋಚನೆಯಲ್ಲಿ ಪ್ರಿಯರೇ ನಾವು ಅಶೂರಿಯರ ಯುಗವನ್ನು ಮಾತಾಡಿಕೊಂಡಿದ್ವಿ, ಅನಂತರ ಬಬುಲೋನಿಯರ ಯುಗವನ್ನು ಮಾತಾಡಿಕೊಂಡಿದ್ವಿ, ಅನಂತರ ಪಾರಸಿಕರ ಯುಗವನ್ನು ಮಾತಾಡಿಕೊಂಡಿದ್ವಿ. ಅನಂತರ ಪಾರಸಿಕರ ಯುಗವು ಆದ ನಂತರ ಮತ್ತೊಂದು ಯುಗವು ಯಾವುದು ಅಥವಾ ಈ ಪಾರಸಿಕರ ಯುಗವನ್ನ ನಾಶ ಮಾಡಿದವರು ಯಾರು ಅನ್ನುವಂಥ ವಿಷಯವನ್ನ ನಾವು ಆಲೋಚನೆ ಮಾಡಬೇಕಾಗಿದೆ ಸಹೋದರ ಸಹೋದರಿಯರೇ. ಪಾರಸಿಕರ ಯುಗವನ್ನು ನಾಶ ಮಾಡಿದವರು ಯಾರು ಅಥವಾ ಪಾರಸಿಕರ ಮೇಲೆ ಯುದ್ಧವನ್ನು ಪ್ರಾರಂಭ ಮಾಡಿದವರು ಯಾರು? ಪ್ರಿಯರೇ, ನೀವು ಆಲೋಚನೆ ಮಾಡ್ರಿ. ಈ ಪಾರಸಿಕರ ಮೇಲೆ ಯುದ್ಧವನ್ನು ಪ್ರಾರಂಭ ಮಾಡಿದವರು ಗ್ರೀಕರು ಎಂದು ಪ್ರಪಂಚದಲ್ಲಿರುವಂಥ ಅನೇಕ ಮಂದಿಗೆ ಗೊತ್ತಿರುವಂಥ ವಿಷಯ. ಆದರೆ ಬೈಬಲ್ ಓದಿದ ನಂತರ ನಾವು ಚರಿತ್ರ ಆಧಾರದಿಂದ ನಾವು ತಿಳಿದುಕೊಳ್ಳದೆ ಹೋದರೆ ದೇವರ ವಾಕ್ಯವು ಅರ್ಥವಾಗದು. ಅನಂತರ ಯುಗಗಳ ಸಮಾಪ್ತಿ ಎಂದರೇನು ಅನ್ನುವಂಥ ವಿಷಯವು ಕೂಡ ನಮಗೆ ಅರ್ಥವಾಗಲಾರದು. ಆದ ಕಾರಣ ಇವತ್ತು ಗ್ರೀಕರ ಯುಗವು ಯಾವಾಗ ಪ್ರಾರಂಭವಾಯಿತು ಅಂತಂದ್ರೆ ಕ್ರಿಸ್ತ ಪೂರ್ವ 332ರಿಂದ 164ರವರೆಗೆ ಗ್ರೀಕರ ಯುಗವು ಪ್ರಿಯರೇ ಈ ಒಂದು ಪ್ರಪಂಚವನ್ನ ಪರಿಪಾಲನೆ ಮಾಡಿತು, ಈ ಪ್ರಪಂಚವನ್ನ ಆಳಿತು ಅನ್ನುವಂಥ ವಿಷಯವನ್ನು ಕೂಡ ನಾವು ಸಂಪೂರ್ಣವಾಗಿ ಗೊತ್ತು ಮಾಡಿಕೊಳ್ಳಬಹುದು.
ಆದ ಕಾರಣ ಗ್ರೀಕರ ಯುಗವು ಯಾವಾಗ ಪ್ರಾರಂಭವಾಯಿತು ಅಂತಂದ್ರೆ ಕ್ರಿಸ್ತ ಪೂರ್ವ 332ರಿಂದ 164ರವರೆಗೆ ಗ್ರೀಕರು ಅನ್ನುವಂಥವರು ಈ ಭೂಮಿ ಮೇಲೆ ಪಾಲನೆ ಮಾಡಿದರು. ಅವರ ಯುಗವು ಹೇಗೆ ಪ್ರಾರಂಭವಾಗಿರುವುದು, ಅವರ ಯುಗವು ಹೇಗೆ ನಡೆದಿರುವುದು ಅನ್ನುವಂಥದ್ದನ್ನ ಭಕ್ತನಾಗಿರುವಂತಹ ದಾನಿಯೇಲನವರು ಮಾತಾಡಿರುವರು. ಅದನ್ನು ಒಂದ್ಸಲ ನಾವು ನೋಡೋಣ್ರಿ. ದಾನಿಯೇಲನವರ ಪುಸ್ತಕ 8ನೇ ಅಧ್ಯಾಯ, ದಾನಿಯೇಲನವರ ಪುಸ್ತಕ 8ನೇ ಅಧ್ಯಾಯ 1ನೇ ವಚನದಲ್ಲಿ ಇರುವಂತಹ ವಿಷಯವನ್ನು ಕೂಡ ನಾವು ಆಲೋಚನೆ ಮಾಡೋಣ್ರಿ. ಮೊದಲು ನನಗೆ ಕಾಣಿಸಿದ ಕನಸಲ್ಲದೆ, ಮೊದಲು ನನಗೆ ಕಾಣಿಸಿದ ಕನಸಲ್ಲದೆ ಅಂದ್ರೇನು? ಭಕ್ತನಾಗಿರುವಂತಹ ದಾನಿಯೇಲನವರಿಗೆ ಮೊದಲು ಒಂದು ಕನಸು ಕಾಣಿಸಿರುವುದು, ಮೊದಲು ಒಂದು ಕನಸು ಕಾಣಿಸಿರುವುದು. ಮೊದಲು ನನಗೆ ಕಾಣಿಸಿದ ಕನಸಲ್ಲದೆ ಅರಸನಾದ ಬೆಲ್ಶಚ್ಚರನ ಆಳ್ವಿಕೆಯ ಮೂರನೇ ವರ್ಷದಲ್ಲಿಯೂ ಇನ್ನೊಂದು ಕನಸು ದಾನಿಯೇಲನಾದ ನನಗೆ ಕಾಣಿಸಿತು.
ಮೂರನೇ
ಅಂದ್ರೆ ಯಾವಾಗ ಈ ಒಂದು ಯುಗವು, ಯಾವಾಗ ಈ ಒಂದು ಕನಸು ದಾನಿಯೇಲನವರಿಗೆ ಕಾಣಿಸಿತು ಅಂತಂದ್ರೆ ಬೆಲ್ಶಚ್ಚರನ ಆಳ್ವಿಕೆಯ ಮೂರನೇ ವರ್ಷ. ಅಂದ್ರೆ ಬೆಲ್ಶಚ್ಚರನು ಯಾರು ಅಂತಂದ್ರೆ ಬಬುಲೋನು ರಾಜನಾಗಿರುವಂತ ನೆಬೂಕದ್ನೆಚ್ಚರನ ಮಗಳ ಮಗನು. ಈತನ ಹೆಸರು ಬೆಲ್ಶಚ್ಚರನು. ಈತನು ಕ್ರಿಸ್ತ ಪೂರ್ವ 553ರಲ್ಲಿ ಯೂದಾ ದೇಶಕ್ಕೆ ರಾಜನಾಗಿ ನಿಂತುಕೊಂಡಿದ್ದನು. ಆದ ಕಾರಣ ಈತನು ನಿಂತುಕೊಂಡ ನಂತರ ಪ್ರಿಯರೇ, ಈತನ ವಿಷಯವಾಗಿ ಏನು ಅಂತಂದ್ರೆ ಇಲ್ಲಿ ನಾವು ನೋಡಬಹುದು, ಈತನು ಮೂರನೇ ವರ್ಷದಲ್ಲಿ ಅಂದ್ರೆ ಬೆಲ್ಶಚ್ಚರನ ಆಳ್ವಿಕೆಯ ಮೂರನೇ ವರ್ಷದಲ್ಲಿ ದಾನಿಯೇಲನವರಿಗೆ ಕನಸು ಕಾಣಿಸಿತು. ಆ ಕನಸಿನ ಅರ್ಥವೇನು ಓದಮ್ಮ ಕೆಳಗೆ.
ನಾನು ಕಂಡ
ನಾನು ಕಂಡ ಕನಸಿನಲ್ಲಿ ಏಲಾಮ್ ಸಂಸ್ಥಾನದ ಸೂಷೇನ್ ಕೋಟೆಯಲ್ಲಿದ್ದೆನು.
ಏಲಾಮ್ ಸಂಸ್ಥಾನ ಕನಸಿನಲ್ಲಿ
ಭಕ್ತನಾಗಿರುವಂತಹ ದಾನಿಯೇಲನವರಿಗೆ ಆ ಕನಸು ಬಂದಾಗ ದಾನಿಯೇಲನವರು ಎಲ್ಲಿದ್ರು ಅಂತಂದ್ರೆ ಏಲಾಮ್ ಸಂಸ್ಥಾನದ ಸೂಷೇನ್ ಕೋಟೆಯಲ್ಲಿದ್ದನು ಅನ್ನುತ್ತಿರುವನು. ಪ್ರಿಯರೇ, ಏಲಾಮ್ ಸಂಸ್ಥಾನ ಅಂದ್ರೆ ಏನು? ಇವತ್ತದು ಇರಾನ್. ಒಂದು ಕಾಲದಲ್ಲಿ ಏಲಾಮ್ ಅನ್ನುವಂಥ ಪಟ್ಟಣಕ್ಕೆ, ಏಲಾಮ್ ಅನ್ನುವಂಥ ದೇಶಕ್ಕೆ ಇವತ್ತು ಇರಾನ್ ಎಂದು ಹೆಸರು ಮಾರ್ಪಡಿಸಿದೆ. ಅಂದ್ರೆ ಒಂದು ಕಾಲದಲ್ಲಿ ದಾನಿಯೇಲನವರು ಈ ಒಂದು ಕನಸನ್ನ ಕಂಡಾಗ ಅವರು ಎಲ್ಲಿದ್ರು ಅಂತಂದ್ರೆ ಇರಾನ್ ದೇಶದಲ್ಲಿ ಏಲಾಮ್ ಸಂಸ್ಥಾನದ ಶೂಷೇನ್ ಕೋಟೆಯಲ್ಲಿದ್ರು. ಅದು ಕ್ರಿಸ್ತ ಪೂರ್ವ 551ರಲ್ಲಿ ಈ ಒಂದು ದಾನಿಯೇಲನವರಿಗೆ ಈ ಒಂದು ಕನಸು ಬಿತ್ತು. ಆ ಕನಸಿನಲ್ಲಿ ಏನು ಮಾತನಾಡುತ್ತಿರುವರು ನೋಡಮ್ಮ.
ಕನಸಿನಲ್ಲಿ ಊಲಾ ಕಾಲುವೆ ದಡದ ಮೇಲೆ
ಊಲಾ ಕಾಲುವೆಯ ದಡದ ಮೇಲೆ ನಿಂತುಕೊಂಡಿದ್ದ ಹಾಗೆ ತೋರಿತು.
ತೋರಿತು. ನಾನು
ನಾನು ಕಣ್ಣೆತ್ತಿ ನೋಡಲು ಇಗೋ, ಎರಡು ಕೊಂಬಿನ ಒಂದು ಟಗರು ಕಾಲುವೆಯ ಹತ್ತಿರ ನಿಂತಿತ್ತು. ಅಂದ್ರೆ ಎರಡು ಕೊಂಬಿನ ಟಗರು ಅಂತಂದ್ರೆ ಪಾರಸಿಕ ಸಾಮ್ರಾಜ್ಯ. ಎರಡು ಕೊಂಬೆಗಳು ಅಂದ್ರೆ ಒಂದು ಕೊರೇಷನು, ಅನಂತರ ಇನ್ನೊಬ್ಬ ಆತನು ದಾರ್ಯವೇಶನು. ಇಲ್ಲಿ ನೀವು ಆಲೋಚನೆ ಮಾಡ್ರಿ. ಈ ಒಂದು ಇಮೇಜನ್ನು ಕೂಡ ನೀವು ನೋಡ್ಬೋದು. ಈ ಟಗರಿನ ಇಮೇಜನ್ನು ಕೂಡ ನೀವು ನೋಡ್ಬೋದು. ಪಾರಸಿಕ ರಾಜರ ರಾಜ್ಯದಲ್ಲಿ ಒಬ್ಬಾತನು ಕೊರೇಷನು, ಒಬ್ಬಾತನು ದಾರ್ಯವೇಶನು. ಆ ದಾರ್ಯವೇಶನು ಅನ್ನುವಾತನು ಇಸ್ರಾಯೇಲ್ ದೇಶಕ್ಕೆ ಅಥವಾ ಯೂದಾ ದೇಶಕ್ಕೆ ರಾಜನಾದನು. ಈ ಕೊರೇಷನ್ ಅನ್ನುವಾತನು ಇರಾನ್ ದೇಶಕ್ಕೆ ರಾಜನಾಗಿದ್ದನು. ಕಾಲಾಂತರದಲ್ಲಿ ಏನಾಯಿತು ಕೆಳಗೆ ಓದ್ಕೊಳ್ಳ್ರಿ. ಇಗೋ, ಎರಡು ಕೊಂಬಿನ ಒಂದು ಟಗರು ಕಾಲುವೆಯ ಹತ್ತಿರ ನಿಂತಿತ್ತು. ಅದರ ಎರಡೂ ಕೊಂಬೆಗಳು ಉದ್ದವಾಗಿದ್ದರೂ ಒಂದಕ್ಕಿಂತ ಒಂದು ದೊಡ್ಡದು. ಆ ದೊಡ್ಡದು ಚಿಕ್ಕ ಕೊಂಬು ಮೊಳತೆ ಮೇಲೆ ಮೊಳೆತಿದ್ದು. ನಾನು ನೋಡುತ್ತಿದ್ದ ಹಾಗೆ ಆ ಟಗರು ಪಡವಲಿಗೂ ಬಡಗಲಿಗೂ ತೆಂಕಲಿಗೂ ಆದಾಡುತ್ತಿತ್ತು. ಇದು ಪಾರಸಿಕ ಸಾಮ್ರಾಜ್ಯ. ಆ ಎರಡು ಕೊಂಬೆಗಳ ವಿಷಯವೇನು ಅನ್ನುವಂಥ ವಿಷಯವನ್ನ, ಅದರ ಅರ್ಥವನ್ನ ನಾನು 5ನೇ ಭಾಗದಲ್ಲಿ ಮಾತನಾಡಿದ್ದೀನಿ. ಬಹಳಷ್ಟು ಮಂದಿ ಕೇಳಬೇಕಾಗಿರುವಂಥವರು ಒಂದು ವೇಳೆ ಕೇಳಬೇಕು ಅನ್ನುವಂಥ ಆಸಕ್ತಿ ಇದ್ದವರಾದರೆ ಆ ಒಂದು ಎರಡು ಕೊಂಬೆಗಳ ವಿಷಯ, ಆ ಎರಡು ಕೊಂಬೆಗಳ ವಿಷಯ, ಆ ದೊಡ್ಡದು ಚಿಕ್ಕ ಕೊಂಬು ಮೊಳತೆ ಮೇಲೆ ಮೊಳೆತಿರುವಂಥದ್ದು ಅನ್ನುವಂಥ ವಿಷಯವನ್ನ 5ನೇ ಭಾಗದಲ್ಲಿ ಮಾತಾಡಿದೀನಿ. ಕೇಳಬೇಕು ಅನ್ನುವಂಥ ಆಸಕ್ತಿ ಇದ್ದವರು ಕೇಳ್ಬೋದು, ಅದರ ಅರ್ಥವನ್ನು ತಿಳ್ಕೊಳ್ಬೋದು, ಮತ್ತೊಬ್ಬರಿಗೆ ಹೇಳ್ಬೋದು, ದೇವರ ಆಶೀರ್ವಾದವನ್ನು ಅವರ ಹೊಂದಬಹುದು. ಪ್ರೇರೆ ನೋಡಮ್ಮ, ನಾನು ನೋಡುತ್ತಿದ್ದ ಹಾಗೆ ಆ ಟಗರು ಅಂದ್ರೆ ಪಾರಸಿಕ ಸಾಮ್ರಾಜ್ಯ ಪಡವಲಿಗೂ ಬಡಗಲಿಗೂ ತೆಂಕಲಿಗೂ ಆದಾಡುತ್ತಿತ್ತು. ಯಾವ ಜಂತು ಅದರ ಎದುರಿಗೆ ನಿಲ್ಲಲಾರದೆ ಹೋಯಿತು. ಅದರ ಕೈಯಿಂದ ಬಿಡಿಸಲು ಯಾವ ಪ್ರಾಣಿಗೂ ಶಕ್ತಿ ಇರಲಿಲ್ಲ. ಅದು ಮನಸ್ಸು ಬಂದಂತೆ ನಡೆದು ತನ್ನನ್ನು ಹೆಚ್ಚಿಸಿಕೊಂಡಿತು. ನಾನು ಗಮನಿಸುತ್ತಿರುವಾಗ ಇಗೋ, ಒಂದು ಓತು ಪಡವಲಿನಿಂದ ಭೂಮಂಡಲವನ್ನೆಲ್ಲ ದಾಟಿಕೊಂಡು ನೆಲವನ್ನು ಸೋಕದೇ ಓಡಿ ಬಂತು. ಆ ಒಂದು ಟಗರಿನ ಮೇಲೆ ಯುದ್ಧ ಮಾಡುವುದಕ್ಕೋಸ್ಕರ ಅಥವಾ ಪಾರಸಿಕರ ಮೇಲೆ ಯುದ್ಧ ಮಾಡುವುದಕ್ಕೋಸ್ಕರ ಒಂದು ಓತು, ಒಂದು ಆಡು ಓತು ರೀತಿಯಲ್ಲಿ ಭಕ್ತನಾಗಿರುವಂತಹ ದಾನಿಯೇಲನವರಿಗೆ ಕಾಣಿಸಿತು. ಅದು ನೆಲವನ್ನು ಸೋಕದೆ, ಅಂದ್ರೆ ನೆಲವನ್ನು ಸೋಕದೆ ಅಂತರಂಗದಲ್ಲಿಯೇ ಓಡಿ ಆ ಒಂದು ಟಗರಿನ ಒಂದು ಟಗರನ್ನು ಸಮೀಪಿಸಿತು ಎಂದು ಭಕ್ತನಾಗಿರುವಂತಹ ದಾನಿಯೇಲನವರಿಗೆ ಕನಸು ಕಂಡಿದೆ. ಓದಮ್ಮ.
ಅದರ ಕಣ್ಣುಗಳ ನಡುವೆ
ಅದರ ಕಣ್ಣುಗಳ ನಡುವೆ ಎರಡು ಕೊಂಬಿನ, ಸಾರಿ, ಅದರ ಕಣ್ಣುಗಳ ನಡುವೆ ವಿಶೇಷವಾದ ಒಂದು ಕೊಂಬಿತ್ತು. ಇದನ್ನು ನೋಡ್ಬೋದು ನೀವು, ಇಮೇಜ್ ಅನ್ನು ನೋಡ್ಬೋದು ನೋಡ್ರಿ. ಏನಮ್ಮ ನೀವು ಆಲೋಚನೆ ಮಾಡ್ರಿ.
ಆ ಒಂದು ಓತು ವಿಶೇಷವಾದ ಕೊಂಬು, ಆ ಒಂದು ಅದರ ಕಣ್ಣುಗಳ ನಡುವೆ ವಿಶೇಷವಾದ ಕೊಂಬು ಅಂತಂದ್ರೆ ಒಂದು ಓತು, ಆ ಓತು ಆ ಟಗರಿನ ಮೇಲೆ ಯುದ್ಧ ಮಾಡುವುದಕ್ಕೋಸ್ಕರ ಬರ್ತದೆ ನೋಡಮ್ಮ, ನೀವು ನೋಡ್ಬೋದು, ಆಲೋಚನೆ ಮಾಡ್ರಿ. ಆದ್ರೆ ಓದಮ್ಮ, ನಾನು ಕಾಲುವೆ ಹತ್ತಿರ ಎರಡು ಕೊಂಬಿನ ಟಗರಿನ ಮೇಲೆ,
ನಾನು ಕಾಲುವೆ ಎರಡು ಕೊಂಬಿನ ಟಗರಿನ ಬಳಿಗೆ ಆ ಓತು ಬಂದು
ಆ ಟಗರಿನ ಬಳಿಗೆ ಆ ಓತು ಬಂದು ಪರಾಕ್ರಮದಿಂದ ಉಬ್ಬಿ ರೋಷಗೊಂಡು ಅದರ ಮೇಲೆ ಬೀಳಬೇಕೆಂದು ಓಡಿತು.
ಪರಾಕ್ರಮದಿಂದ ಉಬ್ಬಿ ರೋಷಗೊಂಡು
ಓತು ಆ ಒಂದು ಟಗರಿನ ಮೇಲೆ ಬೀಳಬೇಕೆಂದು ಓಡಿತು.
ಅದು ನನ್ನ ಕನಸಿನಲ್ಲಿ
ಅದು ನನ್ನ ಕನಸಿನಲ್ಲಿ ಟಗರನ್ನು ಸಮೀಪಿಸಿ ಅದರ ಮೇಲಿನ ಕ್ರೋಧದಿಂದುರಿಯುತ್ತಾ ಅದನ್ನು ಹಾದು ಅದರ ಎರಡು ಕೊಂಬೆಗಳನ್ನ ಮುರಿದು ಬಿಟ್ಟಿತು.
ಸಮೀಪಿಸಿ ಅದರ ಮೇಲಿನ ಅದನ್ನು ಹಾದು ಅದರ ಎರಡು ಕೊಂಬುಗಳನ್ನು ಮುರಿದು ಬಿಟ್ಟು
ಓತು ಎರಡು ಕಣ್ಣುಗಳ ಮಧ್ಯದಲ್ಲಿ ವಿಶೇಷವಾದ ಒಂದು ಕೊಂಬಿತ್ತು. ಆ ಒಂದು ಓತು ಅನ್ನುವಂಥದ್ದು ನೆಲವನ್ನು ಸೋಕದೆ ಓಡಿ ಬಂದು ಆ ಟಗರನ್ನ ಸಮೀಪಿಸಿ ಆ ಒಂದು ಎರಡು ಕೊಂಬೆಗಳನ್ನ ಮುರಿದು ಬಿಟ್ಟಿತು. ಅದರ ಅರ್ಥವೇನು? ಪಾರಸಿಕ ಸಾಮ್ರಾಜ್ಯವನ್ನ ನಾಶ ಮಾಡಿತು ಓತು. ಅದಕ್ಕೋಸ್ಕರ ಈ ಒಂದು ಇಮೇಜನ್ನು ನೀವು ಸ್ಪಷ್ಟವಾಗಿ ನೋಡ್ರಿ. ಯಾಕಂದ್ರೆ ಇದು ನಾವು ಮಾಡಿರುವಂಥದ್ದೇ ಹೊರತು ಇದು ನಿಜವಾಗಲೂ ಬೈಬಲಲ್ಲಿರುವಂಥದ್ದಲ್ಲವಾದ್ರಿಂದ ನಿಮಗೆ ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರ, ನೀವು ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ನಾವು ಈ ಇಮೇಜನ್ನು ತೋರಿಸ್ತೀವಿ ಹೊರತು ನಿಜವಾಗಲೂ ಬೈಬಲ್ನಲ್ಲಿ ಇಮೇಜುಗಳನ್ನುವಂಥವು ಇಲ್ಲವಾದ್ರಿಂದ ದಯಮಾಡಿ ನೀವು ಆಲೋಚನೆ ಮಾಡ್ರಿ. ಓದಮ್ಮ.
ಅದಕ್ಕೆ ಎದುರು ಬೀಳಲು ಟಗರಿಗೆ ಏನು
ಅದಕ್ಕೆ ಎದುರು ಬೀಳಲು ಟಗರಿಗೆ ಏನು ಶಕ್ತಿ ಇರಲಿಲ್ಲ.
ಶಕ್ತಿ ಇರಲಿಲ್ಲ. ಅದು ಟಗರನ್ನು ನೆಲಕ್ಕೆ ಉರುಳಿಸಿ
ಅದು ಟಗರನ್ನು ನೆಲಕ್ಕೆ ಉರುಳಿಸಿ ತುಳಿದು ಹಾಕಿತು.
ತುಳಿದು ಹಾಕಿತು. ಟಗರನ್ನು ಅದರ ಕೈಯಿಂದ ಬಿಡಿಸುವ
ಟಗರನ್ನು ಅದರ ಕೈಯಿಂದ ಬಿಡಿಸುವುದಕ್ಕೆ, ಓತಿನ ಕೈಯಿಂದ ಬಿಡಿಸುವುದಕ್ಕೆ, ಓದಮ್ಮ, ಓತಿನಿಂದ ಬಿಡಿಸುವುದಕ್ಕೆ
ಹೆಚ್ಚಿಸಿಕೊಂಡಿತು. ಬಿಡಿಸುವ ಪ್ರಾಣಿ ಯಾವುದು
ಬಿಡಿಸುವ ಪ್ರಾಣಿ ಯಾವುದು ಇರಲಿಲ್ಲ.
ಇರಲಿಲ್ಲ. ಆ ಓತು ತನ್ನನ್ನು
ಆ ಓತು ತನ್ನನ್ನು ಬಹಳವಾಗಿ ಹೆಚ್ಚಿಸಿಕೊಂಡಿತು.
ಹೆಚ್ಚಿಸಿಕೊಂಡಿತು.
ಅಂದ್ರೆ ಏನು ಅರ್ಥ ಅಂತಂದ್ರೆ ಪ್ರಿಯರೇ, ಇದರ ಅರ್ಥವೇನು ಅಂತಂದ್ರೆ ಎರಡು ಕೊಂಬಿನ ಟಗರನ್ನ ಒಂದು ಓತು ಎರಡು ಕಣ್ಣುಗಳ ನಡುವೆ ಒಂದು ವಿಶೇಷವಾದ ಕೊಂಬಿತ್ತು. ಆ ಒಂದು ಓತು ಅನ್ನುವಂಥದ್ದು ಟಗರಿನ ಮೇಲೆ ಬಿದ್ದು ಎರಡು ಕೊಂಬಿನ ಟಗರನ್ನ ಮುರಿದು ಬಿಟ್ಟಿತು. ಅಂದ್ರೆ ಆ ಒಂದು ಟಗರನ್ನ ಕೊಲೆ ಮಾಡಿತು. ಆಲೋಚನೆ ಮಾಡ್ರಿ, ಯಾಕೆ ಅದರ ಮೇಲೆ ಅಷ್ಟು ರೋಷವು, ಯಾಕೆ ಅದರ ಮೇಲೆ ಅಷ್ಟು ಕೋಪವು ಅನ್ನುವಂಥ ವಿಷಯವನ್ನು ನಾವು ಆಲೋಚನೆ ಮಾಡೋಣ್ರಿ. ಓದಮ್ಮ.
ಆದರೆ ಅದು ಬಂದಾಗಲೇ,
ಆದರೆ ಅದು ಅಮ್ಮ, ಆದರೆ ಅದು ಪ್ರಾಬಲ್ಯಕ್ಕೆ ಬಂದಾಗಲೇ ಅದರ ದೊಡ್ಡ ಕೊಂಬು ಮುರಿದು ಹೋಯಿತು ಅಂತೇಳಿ ಬರೆಯಲ್ಪಟ್ಟಿದೆ.
ಆದರೆ ಅದು ಪ್ರಾಬಲ್ಯಕ್ಕೆ ಅದರ ದೊಡ್ಡ ಕೊಂಬು
ಅದು ಪ್ರಾಬಲ್ಯಕ್ಕೆ ಬಂದಾಗಲೇ ಅದರ ದೊಡ್ಡ ಕೊಂಬು ಮುರಿದು ಹೋಯಿತು. ಅದರ ಅರ್ಥವೇನಂತಂದ್ರೆ ನಾವು ಮುಂದೆ ಓದೋಣ್ರಿ. ಓದಮ್ಮ.
ಅದರ ಸ್ಥಾನದಲ್ಲಿ
ಅದರ ಸ್ಥಾನದಲ್ಲಿ ನಾಲ್ಕು ಕೊಂಬೆಗಳ ಎದ್ದ ವಿಷಯವೇನಂದ್ರೆ,
ಕೊಂಬೆಗಳು ಮೊಳೆತು ಚತುರ್ದಿಕ್ಕುಗಳಿಗೆ
ಕೊಂಬೆಗಳು ಮೊಳೆತು ಚತುರ್ದಿಕ್ಕುಗಳಿಗೂ ಚಾಚಿಕೊಂಡವು.
ಚಾಚಿ
ಅವುಗಳೊಳಗೆ ಒಂದರಲ್ಲಿ ಒಂದು ಚಿಕ್ಕ ಕೊಂಬು ಮೊಳೆತು ಬಹು ದೊಡ್ಡದಾಗಿ ಬೆಳೆದು ತೆಂಕಲಲ್ಲಿಯೂ ಮೂಡಲಲ್ಲಿಯೂ ಅಂದ ಚಂದದ ದೇಶದಲ್ಲಿಯೂ ಪ್ರಬಲವಾಯಿತು. ಪ್ರಿಯರೇ, ಇದರ ಅರ್ಥವೇನು? ಇದರ ಅರ್ಥವೇನು? 21ರಿಂದ ಓದಮ್ಮ. 8ನೇ ಅಧ್ಯಾಯ 21ರಿಂದ ನಾವು ಅದನ್ನು ಅರ್ಥ ಮಾಡ್ಕೊಂಡ್ರಿ. ಇಲ್ಲಾಂದ್ರೆ ಈ 20ರಿಂದ ಓದಮ್ಮ. 20ರಿಂದ.
ನೀನು ನೋಡಿದ ಎರಡು ಕೊಂಬಿನ
ನೀನು ನೋಡಿದ ಎರಡು ಕೊಂಬಿನ ಟಗರು, ಅದರ ಅರ್ಥವೇನು?
ಮೇದ್ಯ ಮತ್ತು ಪಾರಸಿಕ.
ದೇವ ದಾನಿಯೇಲನವರು ಕೇಳಿದ್ರು, ದೇವ ಆ ಒಂದು ಟಗರಿನ ಅರ್ಥವೇನು ಅಂದಾಗ, ನೀನು ನೋಡಿದ, ಓದಮ್ಮ, ನೀನು ನೋಡಿದ ಎರಡು ಕೊಂಬಿನ ಟಗರು ಮಧ್ಯಾಯ ಅಂದ್ರೆ ಮಾದಿಯ ಮತ್ತು ಪಾರಸಿಕ ರಾಜ್ಯ.
ನೀನು ನೋಡಿದ ಎರಡು ಕೊಂಬಿನ ಮೇದ್ಯ ಮತ್ತು
ಮಾದಿಯ ಪಾರಸಿಕ ರಾಜ್ಯ.
ಓತವು ಗ್ರೀಕ್ ರಾಜ್ಯ.
ಓತು ಗ್ರೀಕು ರಾಜ್ಯ.
ಅದರ ಕಣ್ಣುಗಳ
ಓತು ಅಂದ್ರೆ ಏನು? ಗ್ರೀಕು ರಾಜ್ಯ. ಅದರ ಕಣ್ಣುಗಳ ನಡುವೆ,
ದೊಡ್ಡ ಕೊಂಬು,
ಅದರ ಕಣ್ಣುಗಳ ನಡುವೆ,
ಅದರ ಕಣ್ಣುಗಳ ನಡುವಣ ದೊಡ್ಡ ಕೊಂಬು
ಅದರ ಕಣ್ಣುಗಳ ನಡುವಣ ದೊಡ್ಡ ಕೊಂಬು ಆ ರಾಜ್ಯದ ಮೊದಲನೇ ರಾಜ್ಯ.
ಆ ರಾಜ್ಯದ ಮೊದಲನೆಯ.
ಅಂದ್ರೆ ಆ ಒಂದು ರಾಜ್ಯವನ್ನ ಸ್ಥಾಪನೆ ಮಾಡಿರುವ ಆತನು ಅಲೆಕ್ಸಾಂಡರ್ನಾದ್ರಿಂದ ಆ ಓತು ಅಂದ್ರೆ ಗ್ರೀಕು ಸಾಮ್ರಾಜ್ಯ, ಆ ಕಣ್ಣುಗಳ ನಡುವೆ ಒಂದು ವಿಶೇಷವಾದ ಕೊಂಬು ಅಂತಂದ್ರೆ ಅಲೆಕ್ಸಾಂಡರನು. ಈತನು ಸತ್ತಿದ್ದು ಕ್ರಿಸ್ತ ಪೂರ್ವ 323ರಲ್ಲಿ. ಅಧಿಕಾರಕ್ಕೆ ಬಂದಿರುವಂಥದ್ದೇನು ಕ್ರಿಸ್ತ ಪೂರ್ವ 332ರಲ್ಲಿ, ಆದರೆ ಸತ್ತಿರುವಂಥದ್ದು 323ರಲ್ಲಿ ಈತನು ಸತ್ತ. ಅದರ ದೊಡ್ಡ ಕೊಂಬು ಮುರಿದು ಬಿಟ್ಟಿತ್ತು ಅಂದರೆ ಈ ಅಲೆಕ್ಸಾಂಡರನ್ನ ಅಥವಾನು ಸತ್ತನು. ಪ್ರಿಯರೇ, ಇಲ್ಲಿ ನಾವು ಗಮನಿಸಬೇಕು, ಇದು ಗ್ರೀಕರ ಯುಗವು ಪ್ರಾರಂಭವಾಯಿತು. ಗ್ರೀಕರ ಯುಗವು ಪ್ರಾರಂಭವಾಯಿತು. ಈ ಒಂದು ಗ್ರೀಕರಿಂದ ದೇವರಿಗಾಗಿರುವಂಥದ್ದೇನು, ಪಾರಸಿಕರಿಂದ ದೇವರಿಗಾಗಿರುವಂಥದ್ದೇನು, ಬಬುಲೋನಿಯರಿಂದ ದೇವರಿಗಾಗಿರುವಂಥದ್ದೇನು, ಅಶ್ಶೂರಿಯರಿಂದ ದೇವರಿಗಾಗಿರುವಂಥದ್ದೇನು ಅಂತಂದ್ರೆ ಅವರವರ ಕಾರ್ಯಗಳೇನು ಅನ್ನುವಂಥ ವಿಷಯವನ್ನ ನಾವು ಆ ಯುಗಗಳಲ್ಲಿ ಮಾತಾಡಿದ್ವಿ. ಆದರೆ ಗ್ರೀಕರ ಯುಗಗಳಲ್ಲಿ ದೇವರಿಗಾಗಿರುವಂಥ ಲಾಭವೇನು, ದೇವರಿಗಾಗಿರುವಂಥ ನಷ್ಟವೇನು ಅನ್ನುವಂಥ ವಿಷಯವನ್ನು ನಾವು ಆಲೋಚನೆ ಮಾಡೋಣ ಪ್ರಿಯರೇ.
ಈ ಗ್ರೀಕರು ಅನ್ನುವಂಥವರು ಪ್ರಿಯರೇ, ಅವರು ಆಲೋಚನೆ ಮಾಡಿದರು, ಈ ಗ್ರೀಕ್ ಭಾಷೆ ಅನ್ನುವಂಥದ್ದು ಪ್ರಪಂಚ ಭಾಷೆಯನ್ನಾಗಿ ಮಾಡಬೇಕು, ಎಲ್ಲ ದೇಶಗಳಲ್ಲಿಯೂ ನಮ್ಮ ಭಾಷೆ ಇರಬೇಕು ಅನ್ನುವಂಥ ಆಲೋಚನೆಗೆ ಬಂದರು. ಆದ ಕಾರಣ ಈ ಅಲೆಕ್ಸಾಂಡರ್ನವಾತನು ತಮ್ಮ ಭಾಷೆಯನ್ನ ಅಥವಾ ಗ್ರೀಕ್ ಭಾಷೆಯನ್ನ ಅಂತರ್ಜಾತೀಯ ಭಾಷೆಯನ್ನಾಗಿ ಮಾರ್ಪಡಿಸಿ ಪ್ರಪಂಚದಲ್ಲಿರುವಂತಹ ಎಲ್ಲ ದೇಶಗಳಿಗೆ ಗ್ರೀಕು ಭಾಷೆ ಪ್ರಬಲವಾಗುವಂತೆ ಮಾಡಿದಾತನೇ ಅಲೆಕ್ಸಾಂಡರ್. ಈ ಒಂದು ಗ್ರೀಕ್ ಭಾಷೆಯಿಂದ ದೇವರಿಗಾಗಿರುವಂಥ ಲಾಭವೇನು ಅಂತಂದ್ರೆ ಪ್ರಿಯರೇ, ಚೆದರಿ ಹೋಗಿರುವಂಥ ಎಲ್ಲ ಇಸ್ರಾಯೇಲರಿಗೂ ಅನುಕೂಲವಾಯಿತು. ಪ್ರಿಯರೇ, ಚೆದರಿ ಹೋಗಿರುವಂಥ ಇಸ್ರಾಯೇಲರು ಏನು ಅನ್ನುವಂಥ ವಿಷಯವು ನಿಮಗೆ ಈಗ ಅರ್ಥವಾಗದೇನು? ಚೆದರಿ ಹೋಗಿರುವವರು ಎಲ್ಲ ದೇಶಗಳಲ್ಲಿರುವರು ಅಂತಂದ್ರೆ ನಿಮಗೆ ಅರ್ಥವಾಗದೇನು? ಆದ ಕಾರಣ ಇಂದಿನ ಭಾಗಗಳನ್ನು ನೀವು ಕೇಳುತ್ತಾ ಕೇಳುತ್ತಾ ಬಂದಾಗ ಮಾತ್ರ ಚೆದರಿ ಹೋಗಿರುವಂಥವರು ಯಾರು ಅನ್ನುವಂಥ ವಿಷಯವು ನಿಮ್ಗೆ ಅರ್ಥವಾಗುವುದು. ಆದ ಕಾರಣ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂಥ ವಿಷಯವೇನಂತಂದ್ರೆ, ಎಲ್ಲ ದೇಶಗಳಲ್ಲಿ ಯಹೂದ್ಯರು ಚೆದರಿ ಹೋಗಿದ್ರು. ಆದ್ರಿಂದ ಆ ಚೆದರಿ ಹೋಗಿರುವಂಥ ಯಹೂದ್ಯರು ತಮ್ಮ ಇಬ್ರಿಯ ಭಾಷೆಯನ್ನು ಮರೆತು, ದೇವರ ವಾಕ್ಯವನ್ನ ಮರೆತು ಆ ದೇಶಗಳ ಆಲೋಚನೆಯಲ್ಲಿ ಬಿದ್ದಿದ್ರು. ಆದ್ರಿಂದ ದೇವರ ಸಂಕಲ್ಪದಿಂದ ಗ್ರೀಕು ಭಾಷೆಯಿಂದ ಈ ಇಬ್ರಿ ಭಾಷೆಯಲ್ಲಿರುವಂಥ ಬೈಬಲನ್ನ ಗ್ರೀಕ್ ಭಾಷೆಗೆ ತರ್ಜುಮೆ ಮಾಡಿದರು. ಸಹೋದರ ಸಹೋದರಿಯರೇ, ಸುಮಾರು 72 ಮಂದಿ ಕೂಡಿ ಅಲೆಕ್ಸಾಂದ್ರಿಯಾ ಅನ್ನುವಂಥ ದೇಶದಲ್ಲಿ, ಐಗುಪ್ತ ದೇಶದ ಕೆಳಗೆ ಅಲೆಕ್ಸಾಂದ್ರಿಯಾ ಅನ್ನುವಂಥ ದೇಶದಲ್ಲಿ ಸುಮಾರು ಒಂದು 75 ಮಂದಿ ಪಂಡಿತರು ಕೂಡಿ ಇಬ್ರಿ ಭಾಷೆಯಲ್ಲಿರುವಂತಹ ಬೈಬಲನ್ನ ಗ್ರೀಕ್ ಭಾಷೆಗೆ ತರ್ಜುಮೆ ಮಾಡಿದರು ಕ್ರಿಸ್ತ ಪೂರ್ವ 250ರಲ್ಲಿ. ಆಗ ಎಲ್ಲ ದೇಶಗಳಲ್ಲಿ ಯಾರಿದ್ರು? ಇಸ್ರಾಯೇಲರು, ಯಹೂದ್ಯರು ಇದ್ರು. ಆದ್ರಿಂದ ಗ್ರೀಕು ಇಬ್ರಿಯ ಭಾಷೆಯಲ್ಲಿರುವಂತಹ ಬೈಬಲನ್ನ ಗ್ರೀಕ್ ಭಾಷೆಯಲ್ಲಿ ತರ್ಜುಮೆ ಮಾಡಿದ ನಂತರ ಎಲ್ಲಾ ದೇಶಗಳಲ್ಲಿರುವಂತಹ ಯಹೂದ್ಯರಿಗೆ ಅನುಕೂಲವಾಯಿತು. ದೇವರ ವಾಕ್ಯವನ್ನು ಕೇಳುವಂತ ಅವಕಾಶವು ಸಿಕ್ಕಿತು, ದೇವರ ವಾಕ್ಯವನ್ನು ಆಲೋಚನೆ ಮಾಡುವಂಥ ಅವಕಾಶವು ಸಿಕ್ಕಿತು, ದೇವರ ವಾಕ್ಯವನ್ನು ತಿಳ್ಕೊಳ್ಳುವಂಥ ಅವಕಾಶವು ಸಿಕ್ಕಿತು. ಇಬ್ರಿ ಭಾಷೆಯಲ್ಲೇ ಒಂದು ವೇಳೆ ಬೈಬಲ್ ಅನ್ನುವಂಥದ್ದಿದ್ರೆ ಅವರು ಎಲ್ಲ ದೇಶಗಳಲ್ಲಿ ಚೆದರಿ ಹೋಗಿದ್ರು. ಆದ್ರಿಂದ ಆ ಭಾಷೆಯನ್ನು ಕಲಿತುಕೊಂಡು ತಮ್ಮ ಸ್ವಂತ ಭಾಷೆಯನ್ನು, ತಮ್ಮ ಹುಟ್ಟು ಭಾಷೆಯನ್ನು ಅವರು ಮರೆತು ಹೋಗಿದ್ರು. ಆದ್ರಿಂದ ದೇವರ ಕೃಪೆಯಿಂದ ಅವರಿಗೆ ಗ್ರೀಕ್ ಭಾಷೆಯಲ್ಲಿ ಬೈಬಲ್ ಅನ್ನುವಂಥದ್ದು ಸಿಕ್ಕಿದ ನಂತರ ಇಸ್ರಾಯೇಲರಿಗೂ ಯಹೂದ್ಯರಿಗೂ ದೇವರ ವಾಕ್ಯವನ್ನು ಹೇಳುವುದಕ್ಕೂ ದೇವರ ವಾಕ್ಯವನ್ನು ಕೇಳುವುದಕ್ಕೂ ಅನುಕೂಲವಾಯಿತು ಈ ಒಂದು ಗ್ರೀಕರ ಮೂಲಕವಾಗಿ.
ಇದು ಗ್ರೀಕರ ಯುಗ, ಇದು ಗ್ರೀಕರ ಯುಗ. ಆದ ಕಾರಣ ಸಹೋದರ ಸಹೋದರಿಯರೇ, ನೀವು ಗಮನಿಸ್ರಿ, ಈ ಒಂದು ಅಲೆಕ್ಸಾಂಡರ್ ಸತ್ತ ನಂತರ ಏನಾಯಿತು ಅಂತಂದ್ರೆ 8ನೇ ಅಧ್ಯಾಯದಲ್ಲಿ ಈ ಅಲೆಕ್ಸಾಂಡರ್ ಸತ್ತ ನಂತರ ಏನಾಯಿತು ಅನ್ನುವಂಥ ವಿಷಯವನ್ನು ನೋಡೋಣ್ರಿ. 8ನೇ ವಚನ, 8ನೇ ಅಧ್ಯಾಯ 8ನೇ ವಚನ. ಆ ಓತು ತನ್ನನ್ನು ಬಹಳವಾಗಿ ಹೆಚ್ಚಿಸಿಕೊಂಡಿತು, ಆದರೆ ಅದು ಪ್ರಾಬಲ್ಯಕ್ಕೆ ಬಂದಾಗಲೇ, ಅಂದರೆ ಅಲೆಕ್ಸಾಂಡರ್ ಪ್ರಾಬಲ್ಯಕ್ಕೆ ಬಂದಾಗಲೇ ಅದರ ದೊಡ್ಡ ಕೊಂಬು ಮುರಿದು ಹೋಯಿತು. ಅಂದರೆ ಅಲೆಕ್ಸಾಂಡರ್ ಸತ್ತು ಹೋದನು ಪ್ರಿಯರೇ. ಅದರ ಸ್ಥಾನದಲ್ಲಿ 4 ಅದ್ಭುತವಾದ ಕೊಂಬೆಗಳು ಮೊಳೆತು ಚತುರ್ದಿಕ್ಕುಗಳಿಗೂ ಚಾಚಿಕೊಂಡವು. ಈ ಇಮೇಜನ್ನು ನೋಡ್ಬೋದು. ಈ 4 ಕೊಂಬೆಗಳ ಅರ್ಥವನ್ನು ನೀವು ಗಮನಿಸ್ರಿ. ಅಲೆಕ್ಸಾಂಡರ್ ಸತ್ತ ನಂತರ 4 ಕೊಂಬೆಗಳು ಆ ಒಂದು ಓತಿಗೆ ಬಂದವು. ಅದರ ಅರ್ಥವೇನು? ಒಬ್ಬ ಆತನು ಲಿಸಿಮ್ಯಾಕಸ್, ಕಸಂಡರ್, ಟಾಲಮಿ, ಸೆಲುಕಸ್ ಅನ್ನುವ ಈ ಅಲೆಕ್ಸಾಂಡರ್ ಸತ್ತ ನಂತರ ಆ ಒಂದು ರಾಜ್ಯದಲ್ಲಿ 4 ಮಂದಿ ರಾಜರು ಎದ್ರು. ಈ ಇಮೇಜ್ ಅನ್ನು ನೀವು ನೋಡ್ಬೋದು. 4 ಮಂದಿ ರಾಜರೆದ್ರು. ಅವರ ಹೆಸರು ಲಿಸಿಮ್ಯಾಕಸ್, ಕಸಂಡರ್, ಟಾಲಮಿ, ಸೆಲುಕಸ್ ಅನ್ನುವಾತರು. ಇವರು 4 ದಿಕ್ಕುಗಳಿಗೂ ಹರಡಿಕೊಂಡ್ರು. ಗ್ರೀಕು ರಾಜ್ಯದಲ್ಲಿ ಅಲೆಕ್ಸಾಂಡರ್ ಸತ್ತ ನಂತರ ಈ ರಾಜರು 4 ದಿಕ್ಕುಗಳಿಗೂ ಹರಡಿಕೊಂಡ್ರು. ಮತ್ತೇನಾಯ್ತು ಕೆಳಗೋದಮ್ಮ? ಮತ್ತೇನಾಯ್ತಮ್ಮ ಅಂತಂದ್ರೆ, ಅವುಗಳೊಳಗೆ ಒಂದರಲ್ಲಿ ಒಂದು ಚಿಕ್ಕ ಕೊಂಬು ಮೊಳೆತು, ಅದು ದೊಡ್ಡದಾಗಿ ಬೆಳೆದು ತೆಂಕಲಲ್ಲಿಯೂ ಮೂಡಲಲ್ಲಿಯೂ ಅಂದ ಚಂದದ ದೇಶದಲ್ಲಿಯೂ ಪ್ರಬಲವಾಯಿತು.
ಅವುಗಳೊಳಗೆ ಒಂದರಲ್ಲಿ ಒಂದು ಚಿಕ್ಕ ಕೊಂಬು ಮೊಳೆತು ದೊಡ್ಡದಾಗಿ ಬೆಳೆದು ತೆಂಕಲಲ್ಲಿಯೂ ಮೂಡಲಲ್ಲಿಯೂ ಅಂದ ಚಂದದ ಪ್ರಬಲವಾಯಿತು.
ಇದರ ವಿಷಯದ ಇದರ ಅರ್ಥವೇನು ಅಂತಂದ್ರೆ, ನಾಲ್ಕನೇ ಅಂತಿಯೋಕ್ಯನು ಅನ್ನುವಾತನು ಪ್ರಬಲವಾದನು. ಆತನ ವಿಷಯವಾಗಿಯೂ ಮತ್ತು ಈ 4 ಮಂದಿ ಗ್ರೀಕರ ರಾಜರ ವಿಷಯವಾಗಿಯೂ ನಾವು ಸಂಪೂರ್ಣವಾಗಿ ಮಾತಾಡಬೇಕು ಅಂತಂದ್ರೆ ಸುಮಾರು 10 ಭಾಗಗಳಾದರೂ ಸಾಲದು. ಆದ್ರಿಂದ ಅವಸರವಾಗಿರುವಂಥ ವಿಷಯವನ್ನು ಮಾತ್ರ ನಾವು ಮಾತಾಡೋಣ್ರಿ. ಕೇವಲ ಅವಸರವಾಗಿರುವಂಥ ವಿಷಯವನ್ನು ಮಾತ್ರ ನಾವು ಮಾತಾಡೋಣ್ರಿ. ಈ ನಾಲ್ಕನೇ ಅಂತಿಯೋಕ್ಯನು ಅನ್ನುವಾತನು, ಈ ನಾಲ್ಕನೇ ಅಂತಿಯೋಕ್ಯನು ಅನ್ನುವಾತನು ಕ್ರಿಸ್ತ ಪೂರ್ವ 175ರಲ್ಲಿ ಅಧಿಕಾರಕ್ಕೆ ಬಂದು 164ರಲ್ಲಿ ಈತನು ಸತ್ತನು. ಪ್ರಿಯರೇ, ನೀವು ಗಮನಿಸಿರಿ, ಈತನ ವಿಷಯವಾಗಿಯೂ ಅನಂತರ ಈ 4 ಮಂದಿ ಲಿಸಿಮ್ಯಾಕಸ್, ಕಸಂಡರ್, ಟಾಲಮಿ, ಸೆಲುಕಸ್ ಅನ್ನುವ ಈ 4 ಮಂದಿ ರಾಜರ ವಿಷಯವಾಗಿ ಮಾತನಾಡಬೇಕು ಅಂತಂದ್ರೆ ಅವರ ವಿಷಯವಾಗಿ ಒಂದೊಂದಾಗಿ ಒಂದೊಂದಾಗಿ ವಿವರಿಸಬೇಕು ಅಂತಂದ್ರೆ ಬೈಬಲ್ ಪ್ರಕಾರ ಆದರೆ 10 ಭಾಗಗಳಾದರೂ ಸಾಲದು. ಆದ್ರಿಂದ ಸದ್ಯಕ್ಕೆ ನಾವು ಅವಸರವಾಗಿರುವಂಥ ವಿಷಯಗಳನ್ನು ಮಾತಾಡ್ತಿದ್ವಿ. ಇದು ಗ್ರೀಕರ ಯುಗ.
ಇದು ಯಾವ ಯುಗ ಅಂತಂದ್ರೆ ಇದು ಗ್ರೀಕರ ಯುಗ. ಈ ಯುಗದಲ್ಲಿ ದೇವರಿಗಾಗಿರುವಂಥದ್ದೇನು? ಈ ಯುಗದಲ್ಲಿ ದೇವರಿಗಾಗಿರುವಂಥದ್ದೇನು ಅಂತಂದ್ರೆ ಇಬ್ರಿಯ ಭಾಷೆಯಲ್ಲಿರುವಂತಹ ಬೈಬಲು ಗ್ರೀಕು ಭಾಷೆಗೆ ತರ್ಜಮಾ ಮಾಡಿದ ನಂತರ ಪ್ರಿಯರೇ ಏನಾಯಿತು? ಪ್ರಪಂಚದಲ್ಲಿರುವಂತಹ ಎಲ್ಲ ಯೂದರು, ಯಹೂದ್ಯರು, ಇಸ್ರಾಯೇಲರು ದೇವರ ವಾಕ್ಯವನ್ನು ಕಲಿತುಕೊಂಡ್ರು. ಇವರ ಗ್ರೀಕರಿಂದ ದೇವರಿಗಾಗಿರುವಂತಹ ಲಾಭವು ಏನು ಅಂತಂದ್ರೆ ದೇವರ ವಾಕ್ಯವು ಎಲ್ಲಾ ದೇಶಗಳಲ್ಲಿರುವಂತಹ ಇಸ್ರಾಯೇಲರಿಗೆ, ಯಹೂದ್ಯರಿಗೂ ಮುಟ್ಟಿತು. ಆಲೋಚನೆ ಮಾಡ್ರಿ, ಇದು ಗ್ರೀಕರ ಸಾಮ್ರಾಜ್ಯ, ಇದು ಗ್ರೀಕರ ಸಾಮ್ರಾಜ್ಯ. ಆದರೆ ಈ ನಾಲ್ಕನೇ ಅಂತಿಯೋಕ್ಯನು ಮಾಡಿರುವಂತಹ ಕಾರ್ಯಗಳೇನು? ಈ ನಾಲ್ಕನೇ ಅಂತಿಯೋಕ್ಯನು ಅನ್ನುವಾತನು ಮಾಡಿರುವಂತಹ ಕಾರ್ಯಗಳೇನು ಅಂತಂದ್ರೆ ಪ್ರಿಯರೇ, 11ನೇ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ನಾವು ಓದಬೇಕು. ಆದರೂ ಕೂಡ ನಿಮಗೆ ಅರ್ಥವಾಗದು, ಆದರೂ ಕೂಡ ನಿಮಗೆ ಅರ್ಥವಾಗದು. ಅಲ್ಲಿ ನಾಲ್ಕನೇ ಅಂತಿಯೋಕ್ಯನ ವಿಷಯವಾಗಿ, ಸಂಪೂರ್ಣವಾಗಿ ಬರೆಯಲ್ಪಟ್ಟಿದೆ. ಆದರೆ ಅದು ಚರಿತ್ರೆಯನ್ನು ಓದಿದ ನಂತರ ಆ ದಾನಿಯೇಲನ ಪುಸ್ತಕ 11ನೇ ಅಧ್ಯಾಯವನ್ನು ಓದಿದ ನಂತರ ನಮಗೆ ಸ್ಪಷ್ಟವಾಗಿ ಅರ್ಥವಾಗುವುದಕ್ಕೆ ಸಾಧ್ಯವಾಗುವುದು. ಸಹೋದರ ಸಹೋದರಿಯರೇ, ಈ ನಾಲ್ಕನೇ ಅಂತಿಯೋಕ್ಯನ ಅನ್ನುವಾತನು ಯಾರು ಅಂತಂದ್ರೆ, ಇದು ನೀವು ನೋಡಬಹುದು, ಈತನೇ ನಾಲ್ಕನೇ ಅಂತಿಯೋಕ್ಯನು. ಈ ನಾಲ್ಕು ಮಂದಿ ರಾಜರು ಯಾರು ಅಂತಂದ್ರೆ, ಈ ವಿಷಯವಾಗಿ ಈ ಒಂದು ಇಮೇಜ್ ಅನ್ನು ಕೂಡ ನೀವು ನೋಡಬಹುದು. ಈ ನಾಲ್ಕು ಮಂದಿ ರಾಜರ ಗರ್ಭದೊಳಗಿಂದ, ಸೆಲುಕಸ್ ಅನ್ನುವಂತ ಗರ್ಭದೊಳಗಿಂದ ಬಂದಿರುವ ಆತನ್ನೇ ಯಾರು? ನಾಲ್ಕನೇ ಅಂತಿಯೋಕ್ಯನು. ಈತನು ಅಧಿಕಾರಕ್ಕೆ ಕ್ರಿಸ್ತ ಪೂರ್ವ 175ರಲ್ಲಿ ಅಧಿಕಾರಕ್ಕೆ ಬಂದು 164ರಲ್ಲಿ ಈತನು ಸತ್ತನು. ಈತನ ವಿಷಯವಾಗಿ ಹೇಳಬೇಕು ಅಂತಂದ್ರೆ ನಮಗೆ ಸಮಯವೇ ಸಾಲದು. ಆದ್ದರಿಂದ ಈಗ ಸದ್ಯಕ್ಕೆ ನಾವು ಅವಸರವಿರುವಂಥವುಗಳನ್ನು ನಾವು ಮಾತಾಡೋಣ್ರಿ ಸಹೋದರ ಸಹೋದರಿಯರೇ. ಈತನು ಏನು ಮಾಡಿದ, ಈತನ ಕಾರ್ಯಗಳೇನು, ಈತನು ಮಾಡಿರುವಂತಹ ಕಾರ್ಯಗಳೇನು ಅನ್ನುವಂಥ ವಿಷಯವನ್ನ ನಾವು ಆಲೋಚನೆ ಮಾಡೋಣ್ರಿ. ಮುಂದಿನ ಭಾಗದಲ್ಲಿ ಈ ಗ್ರೀಕರ ಸಾಮ್ರಾಜ್ಯವು ಸಮಾಪ್ತಿಯಾಯಿತು. ಈ ಗ್ರೀಕರ ಸಾಮ್ರಾಜ್ಯವು ಕ್ರಿಸ್ತ ಪೂರ್ವ 164ರಲ್ಲಿ ಸಮಾಪ್ತಿಯಾಯಿತು. 332ರಲ್ಲಿ ಪ್ರಾರಂಭವಾಗಿ 164ರಲ್ಲಿ ಗ್ರೀಕ್ ಸಾಮ್ರಾಜ್ಯ ಅನ್ನುವಂಥದ್ದು ನಾಶವಾಯಿತು. ಇದು ಯುಗಗಳ ಸಮಾಪ್ತಿ. ಬೇರೆ ಇದು ಆರನೇ ಭಾಗ, ಇದು ಆರನೇ ಭಾಗ. ಪುನಃ ಮತ್ತೊಂದು ಭಾಗವನ್ನು ಮಾತಾಡ್ಕೊಳ್ಳ್ರಿ, ಅದು ಏಳನೇ ಭಾಗವಾಗಿ ಮಾತಾಡ್ಕೊಳ್ಳ್ರಿ. ಆ ಏಳನೇ ಭಾಗವನ್ನು ಮಾತನಾಡುವಾಗ ನಾವೆಲ್ಲರೂ ತಿರುಗಿ ಹಿಂದೆಯೇ ದೇವರ ಸನ್ನಿಧಿಗೆ ಬರಬೇಕು ಎಂದು ನಿಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ. ಪ್ರಾರ್ಥನೆ ಮಾಡಿಕೊಳ್ಳ್ರಿ.
ಪರಿಶುದ್ಧ ಸ್ಥಾನದಲ್ಲಿ ವಾಸ ಮಾಡುವಂಥ ನಮ್ಮ ಸರ್ವಶಕ್ತನಾದ ದೇವ, ನಿಮಗೆ ಸ್ತೋತ್ರ ಸ್ವಾಮಿ, ಸ್ತೋತ್ರ ದೇವ. ಇಷ್ಟರವರೆಗೆ ಕೆಲವು ನಿಮಿಷಗಳ ಕಾಲ ಸ್ವಾಮಿ ಗ್ರೀಕರ ವಿಷಯವಾಗಿ ಮಾತಾಡಬೇಕು ಅಂತಂದರೆ ಸಮಯವು ಸಾಲದು. ಆದ್ದರಿಂದ ಇನ್ನೂ ಅನೇಕ ವಿಷಯಗಳು, ಸುಮಾರು 10-16 ಭಾಗಗಳಾದರೂ ಕೂಡ ಈ ಒಂದು ವಿಷಯವನ್ನು ತಿಳ್ಕೊಳ್ಳುವುದಕ್ಕೆ ಸಮಯವು ಸಾಲದು. ಆದ್ದರಿಂದ ಅವಸರವಾಗಿರುವಂಥ ವಿಷಯವನ್ನು ಮಾತನಾಡಿ ಮುಂದೆ ಅನೇಕ ವಿಷಯಗಳನ್ನು ತಿಳ್ಕೊಳ್ಬೇಕು. ಆದ್ದರಿಂದ ಆ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕೋಸ್ಕರವಾಗಿ ನಾವು ಹೋಗುವಾಗ ನಿಮ್ಮ ಕೃಪೆ, ಪರಿಶುದ್ಧಾತ್ಮನ ಸಹಾಯವನ್ನು ಕೊಟ್ಟು ನಮ್ಮೆಲ್ಲರನ್ನ ಮುಂದಕ್ಕೆ ನಡೆಯಿಸಿರೆಂದು ದೇವ, ಮುಖ್ಯವಾಗಿ ಈ ವಿಡಿಯೋ ಮೂಲಕವಾಗಿ ಇಲ್ಲಿ ಕೇಳಿರುವಂಥ ನನ್ನ ಮಕ್ಕಳ ವಿಷಯವಾಗಿ ನಾನು ಪ್ರಾರ್ಥಿಸುತ್ತೇನೆ. ದೇವ, ನಿಮ್ಮ ಕೃಪೆಯಿಂದ ಆಶೀರ್ವದಿಸಿರಿ, ಬಲಪಡಿಸಿರಿ. ನಮ್ಮ ಪ್ರಭು, ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುವೇನು ತಂದೆಯೇ, ಆಮೇನ್.